ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಆಗಿದ್ದೀನಿ. ಲೈವ್ ಮಾರ್ಕೆಟಲ್ಲಿ ಕಾಲ್ ಟಿಪ್ಸ್ ಏನು ಪ್ರೊವೈಡ್ ಮಾಡಲ್ಲ. ಕಲಿಬೇಕು ಅನ್ನೋರು ನಂದು 5ನೇ ತಾರೀಕು ಬ್ಯಾಚ್ನ ಜಾಯ್ನ್ ಆಗಿ ಕಲೀರಿ. ಕಲಿಯೋ ಕಡೆ ಫೋಕಸ್ ಮಾಡಿ, ಆಲ್ವೇಸ್ ನಿಮಗೆ ಮಾರ್ಕೆಟು ನಿಮಗೆ ಫ್ರೂಟ್ಫುಲ್ ಆಗೇ ಆಗುತ್ತೆ, ಓಕೆನಾ? ಸೊ ಇವತ್ತು ಕೂಡ ಅಷ್ಟೇ simple and easy trade, because market gap up ಆಗಿರೋದ್ರಿಂದ ತುಂಬಾ ಈಸಿ ಟ್ರೇಡ್ ಇವತ್ತಿಂದು. ಸೊ ಲೈಕ್ ಸ್ಟೂಡೆಂಟ್ಸ್ಗೆ ಏನು ಹೇಳಿದೆ, ನಾನು ಅದ್ರ ಪ್ರಕಾರ ಏನು ಟ್ರೇಡ್ ಮಾಡಿದ್ದೀನಿ, ಸೊ ಅದನ್ನು ನಾನು ನಿಮಗೆ ಗೈಡ್ ಮಾಡ್ತಾ ಹೋಗ್ತೀನಿ. ಸೊ let's see, ನಿಮಗೆ ತುಂಬಾ ಈಸಿಯಾಗಿ ಹೇಗಿತ್ತು ಇವತ್ತು ಟ್ರೇಡ್ ಅನ್ನೋದು ಕೂಡ ನಿಮಗೆ ಗೊತ್ತಾಗುತ್ತೆ. ಸೊ ಇವತ್ತಿಂದು ಪ್ರಾಫಿಟ್ ಆರ್ ಲಾಸ್ ನೋಡೋದಾದರೆ almost done for the day, because premium move ಆಗ್ತಿಲ್ಲ. ಪ್ರೀಮಿಯಮ್ಸ್ಗಳು ಆಲ್ ಟೈಮ್ ಹೈಗೆ ಬಂದಾಗ ಇದೊಂದು ಸಿಕ್ಕಾಪಟ್ಟೆ ರೋದನೆ, ಪ್ರೀಮಿಯಮ್ಗಳು ಮೂವ್ ಆಗೋದಿಲ್ಲ, ತುಂಬ ಫಾಸ್ಟಾಗಿ ಮೆಲ್ಟ್ ಆಗ್ತವೆ. ಪುಟ್ ಸೈಡ್ ಪ್ರೀಮಿಯಂ ಕೂಡ ಫಾಸ್ಟ್ ಮೆಲ್ಟ್ ಮೂವ್ ಆಗ್ತಿಲ್ಲ, ಕಾಲ್ ಸೈಡ್ ಪ್ರೀಮಿಯಂ ಕೂಡ ಫಾಸ್ಟ್ ಮೂವ್ ಆಗ್ತಿಲ್ಲ, ಬಟ್ ಸ್ಪಾಟ್ ಚಾರ್ಟ್ ಮೂವ್ ಆಗ್ತಿದೆ. ಇದು ರೋದನೆ. ಲೈವ್ ಯಾವಾಗಲೂ ನಾವು ಆಲ್ ಟೈಮ್ ಹೈ ಲೆವೆಲಲ್ಲಿ ಇದ್ದಾಗ, ಆಲ್ ಟೈಮ್ ಹೈ ಅಂತಲ್ಲ, ಯಾವುದೇ ಮಾರ್ಕೆಟ್ ಆದರೂ ಟಾಪಿಗೆ ಬಂದಾಗ ಲೈಕ್ ಇಬ್ಬರಿಗೂ ಕಾನ್ಫಿಡೆನ್ಸ್ ಇರೋದಿಲ್ಲ ಮಾರ್ಕೆಟ್ ಏನು ಮಾಡುತ್ತೆ ಅಂತ, ಬಯರ್ಸ್ಗಾಗಲಿ ಸೆಲ್ಲರ್ಸ್ಗಾಗಲಿ. ಹಾಗಾಗಿನೇ it's difficult to trade always, ಓಕೆನಾ? ಸೊ I guess ಇವತ್ತಿಗೆ ಇದಕ್ಕಿಂತ ಎಕ್ಸ್ಪೆಕ್ಟೇಷನ್ ನಾನು ಇಟ್ಕೊಳ್ಳಲ್ಲ. ಎರಡು ಸ್ಟ್ರೈಕ್ ಪ್ರೈಸ್ನು ಹಾಕ್ಕೊಂಡಿದ್ದೆ, ಬಟ್ ಏನಂದರೆ ನನಗೆ ಎರಡು ಸ್ಟ್ರೈಕ್ ಪ್ರೈಸ್ ಹಾಕಿದೆ, ಸ್ಟಿಲ್ ನನಗೆ ಸಿಕ್ಕಿದ್ದು ಕಾಲ್ ಸೈಡು ಪ್ರಿಫರೆನ್ಸೇ ಇತ್ತು. ಸೊ ಪುಟ್ ಸೈಡು ಪ್ರೀಮಿಯಮ್ ಏನು ಮೂವ್ ಆಗ್ತಿದೆ ಅಂತ ಇವಾಗ ಜಸ್ಟ್ ಒಂದು 10 ನಿಮಿಷದ ಹಿಂದೆ ಹಾಕೊಂಡಿದ್ದು ನೋಡೋಕ್ಕೆ ಅಂತ. So let's close it for the day, no more trades. Indian market close ಮಾಡಿಬಿಡುವ. ಓಕೆ, ಸೊ ಅದಕ್ಕಿಂತ ಮುಂಚೆ ಲೈಕ್ ನಾನು ನಿಮಗೆ ಹೇಗೆ ಈಸಿ ಟ್ರೇಡು ಅನ್ನೋದನ್ನು ಗೈಡ್ ಮಾಡ್ತೀನಿ, ಸ್ಟೂಡೆಂಟ್ಸಿಗೆ ಏನು ಹೇಳಿದೆ ಅನ್ನೋದನ್ನು ನಿಮಗೆ ಗೈಡ್ ಮಾಡ್ತೀನಿ, ನೆನ್ಪಿಟ್ಕೊಳ್ಳಿ. ಸೊ ಸ್ಟೂಡೆಂಟ್ಸಿಗೆ ಕ್ಲಿಯರಾಗಿ ಹೇಳಿದೆ, ಮಾರ್ಕೆಟ್ ಏನಾದರೂ ಫ್ಲಾಟಿಶ್ ಓಪನ್ ಆದರೆ ಹೈಯರ್ ಟೈಮ್ ಫ್ರೇಮ್ ಪ್ರಕಾರ ನಾನು ನಿಮಗೆ ಗೈಡ್ ಮಾಡ್ತೀನಿ. Don't see it on lower time frame levels ಏನಿದೆ ಅದನ್ನು ನಾನು ನಿಮಗೆ ಆಮೇಲೆ ಹೇಳ್ತೀನಿ. ಸೊ ಮಾರ್ಕೆಟಲ್ಲಿ ಏನು ಮಾಡಿದೆ, ಸೊ ಮಾರ್ಕೆಟು ಫ್ಲಾಟಿಶ್ ಓಪನ್ ಆಗಿಲ್ಲ ಇವತ್ತು. So flattish scenario, gap down, gap up, ಮೂರು ಸಿನಾರಿಯೋಸ್ಗಳನ್ನ ನಾನು ಹೇಳಿರ್ತೀನಿ. ಸೊ ಕ್ಲಿಯರ್ ಕಟ್ಟಾಗಿ ಮಾರ್ಕೆಟ್ ಗ್ಯಾಪ್ ಅಪ್ ಆಯಿತು. ಸೊ ಗ್ಯಾಪ್ ಅಪ್ ಆದಮೇಲೆ ಆಲ್ವೇಸ್ ಲೈಕ್ ನಿಮಗೆ ಕ್ಲಿಯರ್ ಕಟ್ಟಾಗಿ ನೆನ್ಪಿಟ್ಕೊಳ್ಳಿ, ಮಾರ್ಕೆಟಲ್ಲಿ ಏನಾಗಿದೆ, sharp buying, pull back. So again pull back ಬಂದಿರೋದು ಅಪ್ ಸೈಡಿಗೆ ತೊಗೊಬಂದರು, ಅಗೇನ್ ಸೆಲ್ಲರ್ಸ್ ತಂದಿದ್ರು. ಮಾರ್ಕೆಟ್ ಏನಾದರೂ ಇದರಿಂದ ಕೆಳಗಡೆಗೆ ಓಪನ್ ಆಗಿದ್ರೆ ಪಿಕ್ಚರ್ ಪರ್ಫೆಕ್ಟಲ್ಲಿ ಏನಾಗ್ತಿತ್ತು, it's a M pattern, very difficult market recovery like this. ಸ್ವಲ್ಪ ಹೋಲ್ಡ್ ಮಾಡೋದು, ಅಗೇನ್ ಕೆಳಗಡೆಗೆ ಬೀಳೋದು. ಇವತ್ತೇನು ಮಾಡಿದೆ ಮಾರ್ಕೆಟು, ಸೊ ಕ್ಲಿಯರ್ ಕಟ್ಟಾಗಿ ಎಮ್ ಆಗಬೇಕಾಗಿದ್ದು ಇಮಿಡಿಯೇಟಾಗಿ ಏನಾಗಿದೆ, it's turn back to W. ಅರ್ಥ ಆಗ್ತಿದೆ ಅಂದ್ಕೊಳ್ತೀನಿ ನಿಮಗೆ, ವೆರಿ ಈಸಿಯಾಗಿ ಗೊತ್ತಾಗ್ತಿದೆ. It is turn back to W. W means what, it's like a buyers pressure market. So buyer pressure market ಇದ್ದಾಗ ನಿಮಗೆ ಮಾರ್ಕೆಟ್ ಓಪನ್ ಆಗಿರೋದಿರಲಿ, ನೀವು ಯಾವುದೇ ಕಾರಣಕ್ಕೂ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ ಮಾರ್ಕೆಟ್ ಇಷ್ಟು ದೂರ ಇಮಿಡಿಯೇಟಾಗಿ ಬರುತ್ತೆ ಅಂತ. ಇಲ್ಲೆಲ್ಲರೂ ಓಪನ್ ಆಗಿದ್ರೆ ವೆರಿ ಈಸಿಯಾಗಿ ಇಲ್ಲಿ ತನಕ ಬಂದಿರೋದು ಮಾರ್ಕೆಟು. ಸೊ ಅಷ್ಟು ದೂರದಲ್ಲಿ ಓಪನ್ ಆಗಿದೆ ಅಂದಾಗ ನೀವು always wait for it market to come down. So ನಿಮಗೆ ಒಂದು ಪುಲ್ ಬ್ಯಾಕಲ್ಲಿ ಈಸಿಯಾಗಿ ಟ್ರೇಡ್ ಮಾಡ್ಬೋದು ಅಂತ. ಸೇಮೇ ನಾನು ಕೂಡ ಪುಲ್ ಬ್ಯಾಕಿಗೆ ವೆಯ್ಟ್ ಮಾಡ್ತಿದ್ದೆ. ತುಂಬ ಸ್ಟೂಡೆಂಟ್ಸ್ ಮೆಸೇಜ್ ಇದೆ, ಒಂದೊಂದೇ ಒಂದೊಂದೇ ರಿಪ್ಲೈ ಮಾಡ್ತಾಯಿದ್ದೀನಿ. ನಿಮಗೆ ಅಪ್ಡೇಟ್ ನಾನು ಕಳಿಸ್ಕೊಡ್ತೀನಿ. ಲೈಕ್ ಇವತ್ತು ನೀವೇನೇನು ಟ್ರೇಡ್ ಮಾಡಿದಿರ ಅನ್ನೋದು ಇರುತ್ತೆ ಅದರಲ್ಲಿ. ನೀವು ಮಾಡಿದ ರೈಟಾ ರಾಂಗಾ ಎರಡೂ ನಾನು ನಿಮಗೆ ಗೈಡ್ ಮಾಡ್ತೀನಿ, ಓಕೆನಾ? ಸೊ ಎಕ್ಸಾಕ್ಟಾಗಿ market first candle pull back ಬಂತು. ಎಕ್ಸ್ಪೆಕ್ಟೇಷನ್ ಇದ್ದಿದ್ದು ನನಗೆ ಇಲ್ಲಿ ತನಕ ಬಂದರೆ ವೆರಿ ಈಸಿಯಾಗಿ ನಾನು ಟ್ರೇಡ್ ತೊಗೋಬೋದು ಅಂತ. ಸೊ ಬರಲಿಲ್ಲ ಮಾರ್ಕೆಟು, ಓಕೆನಾ? ಸೆಕೆಂಡ್ ಕ್ಯಾಂಡಲ್ ಗ್ರೀನ್ ಆಯಿತು, ಥರ್ಡ್ ರೆಡ್ ಆಯಿತು, ಅಗೇನ್ ಫೋರ್ತ್ ಕ್ಯಾಂಡಲ್ ಗ್ರೀನ್ ಆಯಿತು. It's clear cut market ಬರೋದಾಗಿದ್ದರೆ ಇಷ್ಟು 3-4 ಕ್ಯಾಂಡಲಲ್ಲಿ ಇಲ್ಲಿ ತನಕ ಬರಬೇಕಿತ್ತು ಸೆಲ್ಲಿಂಗ್ ಪ್ರೆಷರು. ಸೆಲ್ಲಿಂಗ್ ಪ್ರೆಷರ್ ಇಲ್ಲ, ಮಾರ್ಕೆಟಲ್ಲಿ ಬೈಯಿಂಗ್ ಪ್ರೆಷರ್ ಗ್ಯಾಪ್ ಅಪ್ ಇರೋದ್ರಿಂದ ಹೈ ಇದೆ ಅಂತ ನಾನು ಇಲ್ಲಿ ಟ್ರೇಡ್ ಎತ್ಕೊಂಡಿದ್ದೀನಿ. ಇಲ್ಲಿ ಬರೋಷ್ಟರಲ್ಲಿ I just book the profit almost 10 points ನಾನು ಬುಕ್ ಮಾಡಿದ್ದೀನಿ. ರೀಸನ್ ಕೂಡ ಇಷ್ಟೇ, ಮಾರ್ಕೆಟ್ ಇಷ್ಟು ದೂರ ಮೂವ್ ಆದರೂ ಪ್ರೀಮಿಯಂ ಮೂವ್ ಆಗ್ತಿರಲ್ಲ. ನಾನೇನು ಮಾಡಲಿ, ಪ್ರೀಮಿಯಮ್ಸ್ ಮೂವ್ ಆಗಿದ್ರೆ I can hold it, premium move ಆಗ್ತಿರಲ್ಲ. So ಹಾಗಾಗಿ ನನಗೆ ಏನು ಟಾರ್ಗೆಟ್ ಸಿಕ್ಕಿದೆ ಅದಕ್ಕೆ ನಾನು ಎಕ್ಸಿಟ್ ಆಗಿದ್ದೇನೆ. ಪ್ರೀಮಿಯಂ ಮೂವ್ ಆಗಿದ್ದರೆ ಇಲ್ಲಿಗೆ ಬರೋಷ್ಟರಲ್ಲಿ ಒಂದು ಉತ್ತಮವಾದ ಮೂವ್ಮೆಂಟ್ನ ತೋರಿಸ್ಬೇಕಿತ್ತು. ಅದಾದಮೇಲೆ ಏನು ಮಾಡಿದೆ, ಮಾರ್ಕೆಟ್ ಆಗೇನು ಸೇಮ್ ಬಯರ್ಸ್ಗಳನ್ನ ಎಕ್ಸಿಟ್ ಮಾಡೋಕ್ಕೆ ಬಂದಿದೆ. ಸೊ ಸೆಲ್ಲಿಂಗ್ ಹೋಗುತ್ತೆ ಅಂತ ತೊಗೊಂಡವ್ರು ಎಲ್ಲರೂ ಇಲ್ಲಿ ಸೆಲ್ಲರ್ಸ್ಗಳನ್ನ ಎಕ್ಸಿಟ್ ಮಾಡಿದೆ. ಇವಾಗ ಅಗೇನ್ ಮಾರ್ಕೆಟ್ ಸೈಡ್ ವೇಸ್ ಇದೆ, ಓಕೆನಾ? ಟೋಟಲ್ ಸೈಡ್ ವೇಸ್ ಇದೆ ಇವತ್ತು. ಏನಕ್ಕೆ ಅಂದರೆ market is an gap up, so side ways ಆಗೋ ಚಾನ್ಸಸ್ ಜಾಸ್ತಿ ಇದೆ. It is ಹೆಂಗಾಗುತ್ತೆ ಗೊತ್ತಾ ನಿಮಗೆ, market pole it is making flag, ಓಕೆನಾ? So flag in the sense flag fail ಆಗಬೇಕು ಅಂದರೆ it has to come down. ಇಲ್ಲಿಂದ ಕೆಳಗಡೆ ಬಂದರೆ ಫೇಲ್ ಆಗುತ್ತೆ. ಇಲ್ಲಾಂದರೆ ಏನು ಮಾಡುತ್ತೆ market, again it will go bounce only. ಇಲ್ಲಿಂದ ಬೌನ್ಸ್ ಆಗೋ ಚಾನ್ಸಸ್ ಹೆವಿ ಇರುತ್ತೆ ಮಾರ್ಕೆಟಲ್ಲಿ. ಸೊ ಅದೇ ರೀಸನ್ಗೆ ಇಲ್ಲಿಂದ ಬೌನ್ಸ್ ಆಗಿದ್ದು ಅದಕ್ಕೇನೆ. ಸೊ ನಿಮಗೆ ಅದು ಗೊತ್ತಿರೋಲ್ಲ, ಲಾಜಿಕ್ ಗೊತ್ತಿರಲ್ಲ. ಸೊ ಹಾಗಾಗಿನೇ ಅದಕ್ಕೆ ನಾನೇನು ಮಾಡ್ತೀನಿ, ಗ್ಯಾಪ್ ಅಪ್ಪಲ್ಲಿ ನಿಮಗೆ ಕ್ಲಿಯರ್ ಕಟ್ಟಾಗಿ ಹೇಳಿದ್ದು market is made it what W pattern. So clear cut ಅಲ್ವಾ? ಸೊ ನಾಳೆದು ಥಿಂಗ್ಸ್ ನಾಳೆಗಿರುತ್ತೆ, because ನಾಳೆ ಏನಿದ್ರು ನಿಮಗೆ ಮಾರ್ಕೆಟ್ ಓಪನ್ ಆಗೋವರೆಗೂ ನಮಗೆ ಗೊತ್ತಾಗೋದಿಲ್ಲ ಮಾರ್ಕೆಟ್ ಎಲ್ಲಿ ಓಪನ್ ಆಗುತ್ತೆ, ಎಲ್ಲಿ ಓಪನ್ ಆದರೆ ಏನಾಗ್ಬೋದು ಅನ್ನೋ ಸಿನಾರಿಯೋಗಳನ್ನ 3:30 ಮೇಲೆ ಹೇಳೋಕ್ಕಾಗೋದು. ಅದಕ್ಕಿಂತ ಮುಂಚೆ ಹೇಳಲಿಕ್ಕೆ ಅಂತೂ ಯಾರ ಕೈಲೂ ಸಾಧ್ಯ ಇಲ್ಲ. ಯಾರು ನಿಮಗೆ ಹೇಳ್ತಿದ್ದಾರೆ ಅಂದರೆ that is like ಅವರು ಸುಮ್ಮನೆ ನಿಮಗೆ ಕತೆಗಳನ್ನ ಹೇಳ್ತಿದ್ದಾರೆ ಹೊರತು ಬೇರೆ ಏನೇನು ಹೇಳ್ತಿಲ್ಲ ಅಂತ. ಸೊ ಮೊನ್ನೆ ವೀಡಿಯೋಗೆ ತುಂಬ ರೆಸ್ಪಾನ್ಸ್ ಬಂದಿದೆ, ತುಂಬಾ ಮೆಸೇಜಸ್ ಕೂಡ ನೋಡಿದೆ ನಾನು. I am happy for it. Like ನಿಮಗೆ ಅದರಲ್ಲಿ ಏನು ಪ್ರಾಕ್ಟಿಕಾಲಿಟಿ ಹೇಳಬೇಕಿತ್ತು ಅದನ್ನು ನಾನು ನಿಮಗೆ ಗೈಡ್ ಮಾಡಿದ್ದೀನಿ. ಮ್ಯಾಕ್ಸಿಮಮ್ ಆಗಿ ನಾನು ಏನು ನಿಮಗೆ ಪ್ರಾಕ್ಟಿಕಲ್ ಥಿಂಗ್ಸ್ಗಳನ್ನ ಗೈಡ್ ಮಾಡಬೇಕಿತ್ತು ಅದನ್ನು ನಾನು ಅದರಲ್ಲಿ ತೋರಿಸಿದ್ದೀನಿ. ನೀವು ಅದನ್ನು ಖುಷಿಯಾಗಿ ಅಕ್ಸೆಪ್ಟ್ ಮಾಡಿರೋದು ನನಗೂ ಖುಷಿ ಆಯಿತು. Because ಏನು ನಿಮಗೆ ಜೆನ್ಯೂನಿಟಿ ಇದೆ ಅದನ್ನು ನಾನು ಮ್ಯಾಕ್ಸಿಮಮ್ ನಿಮಗೆ ಗೈಡ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. ನಾನಿಲ್ಲಿ ಯಾರಿಗೂ ಅಗೇನೆಸ್ಟಾಗೂ ಇದು ಮಾಡ್ತಿಲ್ಲ, ಇಲ್ಲ ಬೇರೆ ಯೂಟ್ಯೂಬರ್ಸ್ಗಳಿಗೆ ಥಿಂಗ್ಸಾಗೂ ನಾನು ಫಾಲೋ ಮಾಡಿ ಹೇಳ್ತಾ ಇಲ್ಲ. ನನಗೇನೆಂದರೆ ಮಾರ್ಕೆಟಲ್ಲಿ ಏನು ನಡೀತಿದೆ ಅದ್ರ ಬಗ್ಗೆ ನಿಮಗೆ ಅದರಲ್ಲಿ ಕ್ಲಾರಿಟಿ ಕೊಡ್ಲಿಕ್ಕೆ ಟ್ರೈ ಮಾಡಿದ್ದೀನಿ. ಹೋಪ್ ನಿಮಗೆ ಅದು ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಆ್ಯಂಡ್ ತುಂಬಾ ಕ್ವಶನ್ಸು, ಸರ್ ನಮಗೆ ಫಾರೆಕ್ಸ್ ಟ್ರೇಡಿಂಗ್ ಕಲಿಸ್ತಾರೆ, Indian market forex market no difference, price action always same, ಓಕೆನಾ? ಸೊ ಇದರಲ್ಲಿ ಗ್ಯಾಪ್ ಅಪ್ ಗ್ಯಾಪ್ ಡೌನ್ ಆಗುತ್ತೆ, ಅದರಲ್ಲಿ ಗ್ಯಾಪ್ ಅಪ್ ಗ್ಯಾಪ್ ಡೌನ್ ಆಗೋದಿಲ್ಲ. ಅದು ಬಿಟ್ಟರೆ ಬೇರೆ ಏನೂ ಡಿಫ್ರೆನ್ಸ್ ಇರೋದಿಲ್ಲ ಎರಡಕ್ಕೂ. ಸೊ ಎರಡು ನಿಮಗೆ ಅಷ್ಟು ಡಿಫ್ರೆನ್ಸ್ ಇರೋದಿಲ್ಲ ಅಂದಾಗ it will be easy for you, right? Trade ಮಾಡೋದು ಈಸಿ. ಸೊ ಹಾಗಾಗಿ ನಿಮ್ಗೆ ಅದರಲ್ಲಿ 24 ಅವರ್ಸ್ ಮಾರ್ಕೆಟ್ ಇರುತ್ತೆ. ಲೈಕ್ ಏಷ್ಯನ್ ಸೆಷನ್ ಇರ್ಬೋದು, ಲಂಡನ್ ಸೆಷನ್ ಇರ್ಬೋದು, ನ್ಯೂಯಾರ್ಕ್ ಸೆಷನ್ ಇರ್ಬೋದು, ಮೂರು ಮೂರು ಸೆಷನ್ಸ್ ಇರುತ್ತೆ. ನ್ಯೂಯಾರ್ಕ್ ಸೆಷನ್ ಸ್ವಲ್ಪ ವಾಲಟೈಲ್ ಜಾಸ್ತಿ ಇರುತ್ತೆ, ಲಂಡನ್ ಸೆಷನ್ ಸ್ವಲ್ಪ ವಾಲಟೈಲ್ ಕಡಿಮೆ ಇರುತ್ತೆ, ಏಷ್ಯನ್ ಸೆಷನಲ್ಲಿ ಡೆಡ್ ಇರುತ್ತೆ ಸ್ವಲ್ಪ ಮಾರ್ಕೆಟು ಅದ್ರ ಪ್ರಕಾರ. ಸೊ ನಾನು ಕೂಡ <coughs> ವೆಯ್ಟ್ ಮಾಡ್ತೀನಿ ಲೈಕ್ ಇದು ನಂದು XM account. So ಇದರಲ್ಲಿ ನಾನು ಕೂಡ ಆಲ್ಮೋಸ್ಟ್ ವೇಟಿಂಗಲ್ಲೇ ಇದ್ದೀನಿ ಮಾರ್ಕೆಟಲ್ಲಿ, ಲೈಕ್ ಟ್ರೇಡ್ ಏನಾದ್ರು ಸಿಗುತ್ತಾ ಅಂತ. So till now no trades. ನೀವು ಟ್ರೇಡ್ಸ್ ಹಿಸ್ಟ್ರಿ ನೋಡಿದರೆ ಓಪನಿಂಗ್ ಪೊಸಿಷನ್ಸ್ ಯಾವುದೂ ಇಲ್ಲ ಮಾರ್ಕೆಟಲ್ಲಿ, ಇನ್ನೂ ಒಂದು ಟ್ರೇಡು ಕೂಡ ಸಿಕ್ಕಿಲ್ಲ ನನಗೆ. Just waiting waiting waiting. Market ನೋಡಿ ಗೋಲ್ಡ್ ಎಷ್ಟು ಚಾಪಿ ಆಗ್ತಾ ಇದೆ, ಚಾಪಿಯಾಗಿ ಮೂವ್ಮೆಂಟ್ ಆಗ್ತಿದೆ, ಅದಕ್ಕೆ ವೆಯ್ಟ್ ಮಾಡ್ತೀನಿ. ಚಾಪಿ ಇದೆ, let's wait for it. London session ಹೇಗಿದ್ರು 12:30 1:30 ಮೇಲೆ ಓಪನ್ ಆಗುತ್ತೆ. ಸ್ವಲ್ಪ ಮೂಮೆಂಟ್ ಏನಾದ್ರು ನಮ್ಮ ಅಂದ್ಕೊಂಡಿದ್ದ ಕಡೆಗೆ ಏನಾದ್ರು ಸಿಕ್ಕಿದ್ರೆ I can take up fresh trade ಅಂತ ವೆಯ್ಟ್ ಮಾಡ್ತಾಯಿನಿ. ಸೊ ಲೈಕ್ ನಿಮಗೆ ಮೊನ್ನೆ ವೀಡಿಯೋದಲ್ಲಿ ಕೂಡ ಹೇಳಿದ್ದೆ ನಾನು, I am just pumping the money. So ಎಷ್ಟಾಗುತ್ತೆ ಅಷ್ಟು ನನ್ನ ಮೈಂಡ್ ಸೆಟ್ಟಿಗೆ ಅಂತ. ಸೊ ಆಲ್ಮೋಸ್ಟ್ I pump to 80,000 ಹಾಕಿ ಏನಿದಕ್ಕೆ $885, 80,000 ಮೋರ್ ದನ್ ಎನಫ್ ನನಗೆ. Because ನಾನು 500 ಲಿವರೇಜು ಅಕ್ಸೆಪ್ಟ್ ಮಾಡ್ಕೊಂಡಿದ್ದೀನಿ, 500 ಲಿವರೇಜ್ ಸಾಕು ನನಗೆ, ಅದರಲ್ಲಿ ನಾನು ಟ್ರೇಡ್ ಮಾಡ್ಬೋದು ಅಂತ. ಸೊ 885 ಬಿಕಮ್ ನನಗೆ 500 ಲಿವರೇಜ್ ಅಂದ್ರೂ ಆಲ್ಮೋಸ್ಟ್ ನನಗೊಂದು ಅವನು ಒಂದು 40 ಲ್ಯಾಕ್ಸ್ ಹತ್ತತ್ರ ನನಗೆ ಅವನು ಲೋನ್ ಇದು ಮಾಡಿಕೊಡ್ತಾನೆ. ಬಟ್ ಕೇರ್ಫುಲ್ಲಾಗಿ ಟ್ರೇಡ್ ಮಾಡ್ಬೇಕಷ್ಟೇ, ಅಷ್ಟನ್ನು ನಾನು ಯೂಸ್ ಮಾಡ್ತೀನಿ ಮಾಡೋದಿಲ್ಲ. I will use only like ಇದರಲ್ಲಿ ನನಗೆ 10 to 20% ಅಷ್ಟೇ ರಿಸ್ಕಿಗೆ ಟ್ರೈ ಮಾಡ್ತಿರ್ತೀನಿ ನಾನು. ಸೊ ಆ ರಿಸ್ಕ್ ಕಡಿಮೆ ಮಾಡ್ಕೊಂಡಷ್ಟು ನಿಮಗೆ ರಿವಾರ್ಡ್ ಕೂಡ ಚೆನ್ನಾಗಿರುತ್ತೆ, ಹಾಗಾಗಿನೇ ಓಕೆನಾ. ಹೋಪ್ ನಿಮಗೆ ಅರ್ಥ ಆಗಿದೆ ಅಂದ್ಕೊಂಡು ಲಾಜಿಕ್ಕು. ಸೊ ನೋಡೋಣ, ಲೈಕ್ ನಾಳೆಯಿಂದ ಏನಾದರೂ ಇವತ್ತು ಟ್ರೇಡ್ಸ್ ಮಾಡಿದರೆ ನಾನು ಫಾರೆಕ್ಸಲ್ಲಿ ನಿಮಗೆ ನಾಳೆ ಅದರಲ್ಲಿ ಟ್ರೇಡ್ ಹಿಸ್ಟ್ರಿಲಿ ತೋರಿಸ್ತೀನಿ. ನಾನು ನಾಳೆ ನಿನ್ನೆ ಏನು ಟ್ರೇಡ್ ಮಾಡಿದೆ, ಯಾವ್ದಾದ್ರು it's profit ಆಗಿದೆಯಾ ಲಾಸ್ ಆಗಿದೆ ಅದನ್ನು ತೋರಿಸ್ತೀನಿ. ಸೊ ಇಂಡಿಯನ್ ಮಾರ್ಕೆಟಲ್ಲಿ ಮತ್ತೆ ಫರ್ದರ್ ಟ್ರೇಡ್ ಮಾಡೋದಿಲ್ಲ. ನಾನು ನಿಮಗೆ ಆವಾಗಲೇ ಹೇಳಿದೆ market doing pole and flag ಅಂತ. It is coming again, it is bouncing. So it come ಆಗುತ್ತೆ, ಬೌನ್ಸ್ ಆಗುತ್ತೆ. ಸೊ ಅಂಟಿಲ್ ಅನ್ಲೆಸ್ ಈ ಲೆವೆಲ್ ಬ್ರೇಕ್ಔಟ್ ಆಗೋವರೆಗೂ ಫಾಸ್ಟ್ ಪ್ರೀಮಿಯಮ್ ಮೂವ್ ಆಗಲ್ಲ. ಬಟ್ ನಾಳೆಗೆ ಎಕ್ಸ್ಪೈರಿ ಇರೋದ್ರಿಂದ ಸೈಡ್ ವೇಸ್ ಆಗುತ್ತೆ. ಮತ್ತು ಇನ್ನೊಂದೇನು ಗೊತ್ತಾ, ನಮಗೆ ಸ್ಪಾಟಲ್ಲಿ ನೋಡಿ ಆಲ್ಮೋಸ್ಟು ಪ್ರೀವಿಯಸ್ ಸ್ವಿಂಗ್ ಹೈಯಲ್ಲಿದೆ. ನೀವು ಇದು ನೋಡಿಬಿಟ್ರೆ ಆಪ್ಷನ್ ಪ್ರೀಮಿಯಮ್ ನೋಡಿಬಿಟ್ರೆ ಟ್ರೇಡ್ ಮಾಡಲಿಕ್ಕೆ ಗೊತ್ತೇ ಆಗೋದಿಲ್ಲ, ಏಕೆಂದರೆ ಆಪ್ಷನ್ ಪ್ರೀಮಿಯಮ್ ಅಷ್ಟು ಮೂವ್ ಆಗಿರೋದಿಲ್ಲ. ಲೈಕ್ 26,100ನೇ ತೊಗೊಳ್ಳೋಣ. ಓಕೆ, ಸ್ವಲ್ಪ ಹಿಂದ ಮನಿನೇ ನಿಮಗೆ ತೋರಿಸ್ತೀನಿ. ಲೈಕ್ 26,100 ಅಂದರೆ ಎಲ್ಲಿದೆ ನಿಮಗೆ ಅರ್ಥ ಆಗಬೇಕಾಗಿರೋ ಲಾಜಿಕ್ ನೋಡಿ. ಸೊ ಸ್ಪಾಟ್ ಎಲ್ಲಿದೆ, ಈ ಲೆವೆಲಲ್ಲಿ ನಮಗೆ ಸ್ಪಾಟ್ ಟ್ರೇಡ್ ಮಾಡ್ತಿದೆ. ಆಪ್ಷನ್ಸ್ ಎಲ್ಲಿದೆ, ಈ ಲೆವೆಲಲ್ಲಿ ಟ್ರೇಡ್ ಮಾಡ್ತಿದೆ. It means still option ಸೆಲ್ಲರಲ್ಲಿ ಇಲ್ಲಿಂದ ಟಾಪಿಂದ ಸೆಲ್ ಮಾಡಿರೋನಿಗೆ ಈ ವೀಕ್ ಎಕ್ಸ್ಪೈರಿ, ಈ ಫ್ರೂಟ್ಫುಲ್ ಎಕ್ಸ್ಪೈರಿ. ಯಾಕೆಂದರೆ ಅವ್ನು ಏನಾದ್ರು ಬಾಟಮಿಂದ ಸ್ಟ್ರಾಡಲ್ ಸ್ಟ್ರಾಂಗಲ್ ಮಾಡಿದರೆ always he got it very good stuck up money. So but easy ಅಲ್ಲ ಅದು, ಹೇಳೋಕೆ ಈಸಿ ಸ್ಟ್ರಾಡಲ್ ಸ್ಟ್ರಾಂಗಲ್ ಮಾಡ್ಕೊಂಡಿದ್ರೆ ಅಂತ. ಮಾರ್ಕೆಟ್ ಇಲ್ಲಿಂದಲೇ ರಿವರ್ಸ್ ಆಗುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ, ಮಾರ್ಕೆಟ್ ಇಲ್ಲಿಂದಲೇ ಅಪ್ ಹೋಗುತ್ತೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಸೊ ಹಾಗಾಗಿ ಅದನ್ನು ಚಾರ್ಟ್ ನೋಡಿದಾಗ, ಹಿಸ್ಟ್ರಿ ಚಾರ್ಟ್ ನೋಡಿದಾಗ ತುಂಬ ಚೆನ್ನಾಗಿ ಕಾಣುತ್ತೆ. ಬಟ್ ಪ್ರಾಕ್ಟಿಕಲಾಗಿ ನೀವು ಅಲ್ಲಿಂದಲೇ ಸೆಲ್ ಮಾಡಿ ಇಟ್ಕೊಂಡಿರ್ತೀರಾ, ಅಲ್ಲಿಂದಲೇ ಬೈ ಮಾಡಿ ಇಟ್ಕೊಂಡಿರ್ತೀರಾ ಅಂದರೆ ನೆವರ್, you can't. ಅದು ಸುಮ್ಮನೆ ಕತೆ ಹೇಳೋದಷ್ಟೇ, ಓಕೆನಾ. ಸೊ ಬ್ಯಾಂಕ್ ನಿಫ್ಟಿ ನೋಡಿ, ಇವತ್ತು ಬ್ಯಾಂಕ್ ನಿಫ್ಟಿ ಆ್ಯಕ್ಚುಲಿ ತುಂಬ ಚೆನ್ನಾಗಿ ಮೂವ್ ಆಗ್ತಿದೆ ಕಂಪೇರ್ ಟು ನಿಫ್ಟಿ.
ಬ್ಯಾಂಕ್ ನಿಫ್ಟಿಯಲ್ಲಿ ಚೆನ್ನಾಗಿ ಮೂವ್ಮೆಂಟ್ ಕೂಡ ಇದೆ. ಏಕೆಂದರೆ ಬ್ಯಾಂಕ್ ನಿಫ್ಟಿಯಲ್ಲಿ ಎಕ್ಸ್ಪೆಕ್ಟೆಡ್ ಲೆವೆಲಿಗೆ ಕರೆಕ್ಟಾಗಿ ಒಂದು ಟಚ್ ಆಗಿದೆ. ನಾನು ಇದೇ ಲೆವೆಲ್ನ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೆ ನಿಫ್ಟಿಯಲ್ಲಿ, ಬರಲಿಲ್ಲ, ಅಲ್ಲಿಂದಲೇ ಮೇಲೋಯ್ತು. ಸೊ ಬಟ್ ಸ್ಟಿಲ್ ನನಗೆ ನಿಫ್ಟಿಯಲ್ಲಿ ಮ್ಯಾನೇಜಬಲ್, ಇಲ್ಲಿಂದಲೇ ಟ್ರೇಡ್ ಸಿಕ್ತು, ಇದು ಓಕೆ. ಬ್ಯಾಂಕ್ ನಿಫ್ಟಿ ನೋಡಿ ಅಗೇನ್ ಅಪ್ ಸೈಡ್ ಹೋಗಿದೆ. ನಿಫ್ಟಿ ಆಲ್ರೆಡಿ ಪ್ರೀವಿಯಸ್ ಲೋ ತನಕ ಬಂದು ಅಪ್ ಸೈಡಿಗೆ ಬರೋಕ್ಕೆ ಟ್ರೈ ಮಾಡ್ತಿದೆ. Bank Nifty still holding holding holding. It is look like Bank Nifty give a breakout, very fast breakout ಕೂಡ ಚಾನ್ಸಸ್ ಕೂಡ ಇದೆ. ಎಷ್ಟು ಸಲ 1 2 3 4 5 6 7 ಕ್ಯಾಂಡಲ್ ಒಂದೇ ಪ್ಲೇಸಲ್ಲಿ ನಿಂತಿದ್ದಾವೆ. ಸೊ ಇದನ್ನೇನಾದರೂ ಬ್ರೇಕ್ ಆದರೆ ಡೇ ಹೈನ ವೆರಿ ಶಾರ್ಪಾಗಿ ಅಪ್ ಸೈಡ್ ಬ್ರೇಕ್ಔಟ್ ಆಗೋ ಚಾನ್ಸಸ್ ಹೆವಿ ಇದೆ ತಾನೆ. ಸೊ ಕ್ಲಿಯರ್ ಕಟಾಗಿ ತೋರಿಸ್ತಿದೆ ಬ್ಯಾಂಕ್ ನಿಫ್ಟಿ ಎಷ್ಟು ಹೋಲ್ಡ್ ಮಾಡಿ ನಿಂತಿದೆ ಅಂತ. ಸೊ <laughs> ಹೇಳ್ತಾ ಹೇಳ್ತಾ ಇದ್ದಂಗೆ ಬ್ರೇಕ್ಔಟ್ ಆಗ್ತೈತೆ market Bank Nifty. So logic ಅಷ್ಟೇ, ಇದು ನೀವು ಕಲಿತಾ ಕಲಿತಾನೆ ನಿಮಗೆ ಅರ್ಥ ಆಗೋದು. I guess it will breaks means day ಹೈನು ಕೂಡ ಬ್ರೇಕ್ ಮಾಡಿ ಹೋಗೋ ಚಾನ್ಸಸ್ ಕೂಡ ಇದೆ ಬ್ಯಾಂಕ್ ನಿಫ್ಟಿ. Let's, ನಾನೇನು ಹೋಲ್ಡ್ ಮಾಡೋಕ್ಕೆ ಹೋಗೋದಿಲ್ಲ ಅದನ್ನು. ನಿಮಗೆ ಇವಾಗ ಹೇಳ್ಬೇಕಾದ್ರೆ ಬ್ರೇಕ್ಔಟ್ ಆಗ್ತಿದೆ, ಕಣ್ಮುಂದೆ ಕಾಣಿಸ್ತಿದೆ ಕೂಡ ಅದು ಬ್ರೇಕ್ಔಟು. ಬಟ್ ನಿಫ್ಟಿಯಲ್ಲಿ ಬ್ರೇಕ್ಔಟ್ ಅಷ್ಟು ಬೇಗ ಆಗೋದಿಲ್ಲ. ಬ್ಯಾಂಕ್ ನಿಫ್ಟಿ ಬ್ರೇಕ್ಔಟ್ ಆಗೋ ಚಾನ್ಸಸ್ ಇದೆ. ಬ್ಯಾಂಕ್ ನಿಫ್ಟಿ ಬ್ರೇಕ್ಔಟ್ ಆದರೂ ತುಂಬ ಫಾಸ್ಟ್ ಮೂವ್ಮೆಂಟ್ ಕೂಡ ಆಗೋದ್ರಲ್ಲಿದೆ. ಯಾಕೆಂದರೆ ತುಂಬ ಬೈಯಿಂಗ್ ಸೆಲ್ಲಿಂಗಲ್ಲಿ ಇದ್ರೊಳಗಡೆ ಸ್ಟಕಪ್ ಆಗಿದ್ದಾರೆ ಜನ. ಬೈಯರ್ಸು ಸ್ಟಕಪ್ ಇದ್ದಾರೆ, ಸೆಲ್ಲರ್ಸು ಸ್ಟಕಪ್ ಇದ್ದಾರೆ. ಸೊ ಯಾರ ಕಡೆಗೆ ಫೇವರ್ ಆಗುತ್ತೆ ಅನ್ನೋದು ಮೇಲೆ ಡಿಪೆಂಡ್ ಇರುತ್ತೆ. ಯಾರ ಕಡೆ ಫೇವರ್ ಆಗುತ್ತೆ ಆ ಕಡೆ ಮಿನಿಮಮ್ 100ರಿಂದ 150 ಪಾಯಿಂಟ್ ಜಂಪ್ ಹೊಡೆದ್ಬಿಡುತ್ತೆ. ಸೊ ನಿಫ್ಟಿಯಲ್ಲಿ ಹಂಗಿಲ್ಲ, ನಿಫ್ಟಿಯಲ್ಲಿ ಸ್ವಲ್ಪ ಇನ್ನೂ ವಾಲಟಿಲಿಟಿ ಕೊಡ್ತಾ ಇದೆ. ಸೊ ಬ್ಯಾಂಕ್ ನಿಫ್ಟಿಯಲ್ಲಿ ಹೆಂಗಿದ್ರೆ ನಿಫ್ಟಿ ನೋಡಿ, what Nifty is doing, Nifty is ಬಾಟಮಲ್ಲಿದೆ, top ಕೂಡ ಬಂದಿಲ್ಲ ನಿಫ್ಟಿ. ಸೊ ಬ್ಯಾಂಕ್ ನಿಫ್ಟಿ ಇಲ್ಲೇ ಸ್ಟಕಪ್ ಆಗಿ ಹೋಲ್ಡ್ ಮಾಡ್ತಾ ಇದೆ, ಇಬ್ಬರು ಬೈಯರ್ ಸೆಲ್ಲರ್ಸ್ ಇಟ್ಕೊಂಡು. ಬ್ಯಾಂಕ್ ನಿಫ್ಟಿ ಕೆಳಗಡೆ ಬಂದು ಪ್ರೈಸ್ ಆಕ್ಷನ್ ಮಾಡಿ ಡಬ್ಲ್ಯೂ ಮಾಡ್ಕೊಂಡು ಮೇಲೆ ಹೋಗಿ ನೋಡ್ತಾ ಇದೆ. ಬಟ್ ನಾನು ಡಬ್ಲ್ಯೂ ಅನ್ನೋದಿಲ್ಲ, ಇದನ್ನು ಪೋಲ್ ಆ್ಯಂಡ್ ಫ್ಲಾಗ್ ಆಗುತ್ತೆ. ಹೈಯರ್ ಟೈಮ್ ಫ್ರೇಮಲ್ಲಿ ಪಿಕ್ಚರ್ ಪರ್ಫೆಕ್ಟ್ ಡಬ್ಲ್ಯೂ ಆಗಿದೆ ಮಾರ್ಕೆಟು. ಹೋಪ್ ನಿಮಗೆ ಎರಡು ಲಾಜಿಕ್ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಕಲಿಬೇಕು ಅನ್ನೋರು 5ನೇ ತಾರೀಕು ಬ್ಯಾಚ್ನ ಜಾಯ್ನ್ ಆಗಿ ಕಲೀರಿ. Thank you all.